Hi, hello friends, welcome back to my YouTube channel. PSTR ಪ್ರಾಥಮಿಕ ಶಾಲಾ ಶಿಕ್ಷಕರ 2015ರ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ ಮಾಡ್ತಾ ಹೋಗೋಣ. ಸೊ ಇದು ಫಸ್ಟ್ ಬಂದು ನೋಡ್ತಾ ಹೋದರೆ ಸಾಮಾನ್ಯ ಜ್ಞಾನ ಜನರಲ್ಗೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳನ್ನ ನೋಡ್ತಾ ಹೋಗೋಣ ಸ್ನೇಹಿತರೆ. ಒಟ್ಟು ನಮಗೆ 15 ಪ್ರಶ್ನೆಗಳನ್ನು ಕೇಳಿದ್ದಾರೆ ಈ ಒಂದು ಜನರಲಲ್ಲಿ. ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆನ ಇವತ್ತು ಬಿಡಿಸ್ತಾ ಹೋಗೋಣ. ಸೊ ನೆಕ್ಸ್ಟ್ ಒಂದು ಕ್ಲಾಸಲ್ಲಿ ಮಿಕ್ಕಂಥ ಒಂದು ಚಾಪ್ಟರ್ಸ್ಗಳನ್ನ ನೋಡ್ತಾ ಹೋಗೋಣ ಅಥವಾ ನೀವು ಮಿಕ್ಕಂಥ ಒಂದು ಕ್ವಶನ್ಸ್ಗಳನ್ನ ನೋಡ್ತಾ ಹೋಗೋಣ. ಸೊ ಫಸ್ಟ್ ಕ್ವಶನ್, ಇದು 6ನೇ ಕ್ವಶನ್ ಅಂತ ಹೇಳಿದ್ರೆ ಸ್ನೇಹಿತರೆ, ಇದು ಜನರಲ್ಸ್ಗೆ ಸಂಬಂಧಪಟ್ಟಂಥ ಪ್ರಶ್ನೆ. Climbing the limitless ladder, a life is chemistry. Climbing the limitless ladder, life in chemistry ಈ ಪುಸ್ತಕವು ಯಾರ ಆತ್ಮಕಥೆಯಾಗಿದೆ? So Abdul Kalam, C.N. Ramachandra Rao, Madhavan Nair, Vikram Sarabhai. ಸ್ನೇಹಿತರೆ, ಕೊಟ್ಟಿರ್ತಕ್ಕಂಥದ್ದನ್ನು ನೋಡ್ತಾ ಹೋದರೆ ಇಲ್ಲಿ ಕೊಟ್ಟಿದ್ದಾರೆ chemistry, a life in chemistry ಅಂತ ಕೊಟ್ಟಿದ್ದಾರೆ. ಕೆಮಿಸ್ಟ್ರಿಗೆ ಸಂಬಂಧಪಟ್ಟಂತೆ ಮೇಯ್ನಾಗಿ ಬರ್ತಕ್ಕಂಥ ಒಂದು ವಿಜ್ಞಾನಿ ಅಂತ ಹೇಳಿದರೆ ಅವರು ಆಪ್ಷನ್ 2 CN Ramachandra ರಾವ್ರವರಾಗಿರ್ತಾರೆ. ಇನ್ನು ಅಬ್ದುಲ್ ಕಲಾಂ ಅವರು ಸಹ ಒಬ್ಬರು ಸೈಂಟಿಸ್ಟ್, ಅಂದರೆ ಅವರು ಒಂದು ಬಾಹ್ಯಾಕಾಶಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಹೋಗ್ತೀವಿ. ಸೊ ಅವ್ರದ್ದು ಒಂದು ಆತ್ಮಚರಿತ್ರೆ ಇದೆ. ಸೊ ಅದಂತ ಹೇಳಿದ್ರೆ ನಾವು ವಿಂಗ್ಸ್ ಆಫ್ ಫೈರ್ ಅಂತ ಹೇಳ್ತೀವಿ. ವಿಂಗ್ಸ್ ಆಫ್ ಫೈರ್. ಸೊ ಇದು ಬಂದು ಅಬ್ದುಲ್ ಕಲಾಂ ರವ್ರದ್ದು. CN Ramachandra ಅವ್ರದ್ದು ಇದಾಯಿತು. ಇನ್ನು ಮಾಧವನ್ ನಾಯರ್ ಮತ್ತು ವಿಕ್ರಮ್ ಸಾರಾಭಾಯಿಲಿ ಯಾವುದೇ ಒಂದು ಆತ್ಮಕಥನ ಕಂಡು ಬರ್ತಕ್ಕಂಥದ್ದಾಗಿರೋದಿಲ್ಲ. ಬಟ್ ವಿಕ್ರಮ್ ಸಾರಾಭಾಯಿನವರ ನಾವು ಭಾರತೀಯ ಬಾಹ್ಯಾಕಾಶ ಸಂಸ್ಥೆಯ ಪಿತಾಮಹ ಅಂತ ಕರಿತೀವಿ ಸ್ನೇಹಿತರೆ. ಸೊ ಅದು ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಆ್ಯಂಡ್ ಇಲ್ಲಿ CN Ramachandra Rao answer ಆಗ್ತಾ ಹೋಗುತ್ತೆ.
ನೋಡಿ, ಇಲ್ಲಿ ಚಿಂತಾಮಣಿ ನಾಗೇಶ್ ರಾಮಚಂದ್ರ ರಾವ್, ಏನು CN Ramachandra Rao ಅಂತ ಹೇಳಿದ್ವೋ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಇವರ ಜನನ 30 ಜೂನ್ 1934 ಆಗಿರುತ್ತೆ. ಇವರು ಮುಖ್ಯವಾಗಿ ಘನ ಸ್ಥಿತಿ ಮತ್ತು ರಚನಾತ್ಮಕ ರಸಾಯನಶಾಸ್ತ್ರದಲ್ಲಿ ಕೆಲಸ ಮಾಡಿದಂಥ ಭಾರತೀಯ ರಸಾಯನಶಾಸ್ತ್ರಜ್ಞ ಇವರಾಗಿರ್ತಾರೆ. ಇವರು ಪ್ರಪಂಚದಾದ್ಯಂತ ಒಟ್ಟು 86 ವಿಶ್ವವಿದ್ಯಾಲಯಗಳಿಂದ ಗೌರವ ಡಾಕ್ಟರೇಟ್ ಪಡೆದಿದ್ದಾರೆ ಹಾಗೂ ಸುಮಾರು 1800 ಸಂಶೋಧನಾ ಪ್ರಕಟಣೆಗಳು ಮತ್ತು 58 ಪುಸ್ತಕಗಳನ್ನು ಬರೆದಿದ್ದಾರೆ. ಸೊ ಇವರು ಬಂದು ಒಬ್ಬರು ರಸಾಯನಶಾಸ್ತ್ರಜ್ಞರಾಗಿರ್ತಾರೆ. ಸೊ ಹಾಗಾಗಿ ಕೆಮಿಸ್ಟ್ರಿ ಬಗ್ಗೆ ಇವರು ಬರ್ಕೊಂಡಿರ್ತಕ್ಕಂಥ ಒಂದು ಇವರ ಒಂದು ಜೀವನ ಚರಿತ್ರೆ ಅಥವಾ ಆತ್ಮಕಥನ ಅಂತ ಹೇಳಬಹುದಾಗಿರುತ್ತೆ. ನೆಕ್ಸ್ಟ್ ಬಂದು ಪೋಲಿಯೋ ಲಸಿಕೆಯನ್ನು ಕಂಡುಹಿಡಿದವರು ಯಾರು? Louis Pasteur, Alexander Fleming, Jonas Salk, Watson ಮತ್ತು ಕ್ರಿಕ್ ಅಂತ ಕೊಟ್ಟಿದ್ದಾರೆ. ಪೋಲಿಯೋ ಲಸಿಕೆಯನ್ನು ಕಂಡುಹಿಡಿದವರು ಯಾರು? ಲೂಯಿಸ್ ಪಾಶ್ಚರ್ ಬಂದು ಹುಚ್ಚು ನಾಯಿ ಕಡಿತಕ್ಕೆ ಕಂಡುಹಿಡ್ತಕ್ಕಂಥದ್ದಾಗಿರುತ್ತೆ ಸ್ನೇಹಿತರೆ. ಏನು ರೇಬಿಸ್ ರೋಗ ಅಂತ ಹೇಳ್ತೀವೋ ಹುಚ್ಚು ನಾಯಿ ಕಡಿತದಿಂದ ಬರ್ತಕ್ಕಂಥದ್ದು. ಸೊ ಅದಕ್ಕೆ ಮೆಡಿಷನ್ನ ಕಂಡಿರ್ತಕ್ಕಂಥದ್ದು ಲೂಯಿಸ್ ಪಾಶ್ಚರ್. ಇನ್ನು ಅಲೆಕ್ಸಾಂಡರ್ ಫ್ಲೆಮಿಂಗ್ ಬಂದು ಇನ್ನು 1928 ಪೆನ್ಸಿಲಿನನ್ನು ಕಂಡುಹಿಡಿತಾರೆ. ಪೆನ್ಸಿಲಿನ್ ಏನಿದೆಯೋ ಸೊ ಅದನ್ನು ಕಂಡುಹಿಡ್ತಕ್ಕಂಥದ್ದು ಅಲೆಕ್ಸಾಂಡರ್ ಫ್ಲೆಮಿಂಗ್ ಆಗಿರ್ತಾರೆ. ಇನ್ನು ವ್ಯಾಟ್ಸನ್ ಮತ್ತು ಕ್ರಿಕ್ ಬಂದು DNA deoxy nucleo ribonucleic acid ಅಂತ ಏನು ಹೇಳ್ತೀವೋ, ಸೊ DNAನ ಕಂಡಿರ್ತಕ್ಕಂಥ ವ್ಯಾಟ್ಸನ್ ಮತ್ತು ಕ್ರಿಕ್ ರವರಾಗಿರ್ತಾರೆ. ಸೊ ಹಾಗಾಗಿ ಉಳಿದಿರ್ತಕ್ಕಂಥ ಆಪ್ಷನ್ 3 ಏನಿದೆಯೋ ಜೋನಾಸ್ ಸಾಕ್ ಅಂತಕ್ಕಂಥವ್ರು ಈ ಒಂದು ಪೋಲಿಯೋ ಲಸಿಕೆಯನ್ನು ಕಂಡಿರ್ತಕ್ಕಂಥ ಒಬ್ಬ ವಿಜ್ಞಾನಿಯಾಗಿರ್ತಾರೆ. ಹಾಗಾಗಿ ಆನ್ಸರ್ ನಾವು ಆಪ್ಷನ್ 3ನ ತಗೊಳ್ಬೇಕಾಗುತ್ತೆ. DNA ಒಂದು ಅಬ್ರಿವೇಷನ್ ಸಹ ಕೇಳ್ಬೋದು ಸ್ನೇಹಿತರೆ, ಡೈಆಕ್ಸಿ ರೈಬೋ ನ್ಯೂಕ್ಲಿಕ್ ಆಸಿಡ್. ಇನ್ನು ಮುಂದಿನ ಪ್ರಶ್ನೆ, ಒಟ್ಟು 15 ಪ್ರಶ್ನೆಗಳಿದ್ದಾವೆ ಈ ಒಂದು ಜನರಲಲ್ಲಿ. ಸೊ ಬೆಳಕು ಒಂದು ಮಾಧ್ಯಮದಿಂದ ಮತ್ತೊಂದು ಮಾಧ್ಯಮಕ್ಕೆ ಚಲಿಸಿದಾಗ ತನ್ನ ದಿಕ್ಕನ್ನು ಬದಲಾಯಿಸುತ್ತದೆ. ಬೆಳಕಿನ ಈ ವಿದ್ಯುನ್ಮಾನವನ್ನು ಏನೆಂದು ಕರೆಯಲಾಗುತ್ತದೆ? ಬೆಳಕಿನ ಪ್ರತಿಫಲನ, ಬೆಳಕಿನ ಚದುರುವಿಕೆ, ವಕ್ರೀಭವನ, ಬೆಳಕಿನ ಧ್ರುವೀಕರಣ. ಬೆಳಕು ಒಂದು ಮಾಧ್ಯಮದಿಂದ ಮತ್ತೊಂದು ಮಾಧ್ಯಮಕ್ಕೆ ಚಲಿಸಿದಾಗ ತನ್ನ ದಿಕ್ಕನ್ನು ಬದಲಾಯಿಸುತ್ತದೆ. ಸೊ ಒಂದು ಮಾಧ್ಯಮ ಇದೆ ಅಂತ ಹೇಳಿದ್ರೆ ಇಲ್ಲಿ ಬಂದಂತಹ ಒಂದು ಬೆಳಕು ಏನಿರುತ್ತೋ ಇಲ್ಲಿಂದ ಏನಾಗುತ್ತೆ, ಇದು ಸ್ಟ್ರೈಟಾಗಿ ಹೋಗೋದಿಲ್ಲ, ಇದು ಮತ್ತೆ ತನ್ನ ಒಂದು ದಿಕ್ಕನ್ನು ಬದಲಾಯಿಸ್ಕೊಳ್ಳುತ್ತೆ. ಯಾವುದೋ ಒಂದು ಸೈಡ್ ಈ ಕಡೆ ಆಗಿರ್ಬೋದು ಅಥವಾ ಈ ಕಡೆ ಆಗ್ಬೋದು ಅಥವಾ ಹಿಂಗಾಗಬಹುದು. ಒಟ್ಟಿನಲ್ಲಿ ಇದೊಂದು ಸ್ಟ್ರೈಟ್ ಹೋಗಲ್ಲ. ಒಂದು ಮಾಧ್ಯಮ ಸಿಕ್ತಾ ಅಂತ ಹೇಳಿದ್ರೆ ಮಧ್ಯ ಅದು ತನ್ನ ಒಂದು ದಿಕ್ಕನ್ನು ಬದಲಾಯಿಸ್ಕೊಳ್ತಾ ಹೋಗುತ್ತೆ. ಮತ್ತೆ ಇಲ್ಲಿಂದ ಹೋದಾಗ ಇದು ಒಂದು ಮಾಧ್ಯಮ ಅಂತ ಹೇಳಿದ್ರೆ ಮತ್ತೆ ಇಲ್ಲೂ ಸಹ ಅಷ್ಟೇ ದಿಕ್ಕನ್ನು ಚೇಂಜ್ ಮಾಡ್ತಾ ಹೋಗುತ್ತೆ. ಸೊ ಇಂತಹ ಒಂದು ವಿದ್ಯುನ್ಮಾನವನ್ನು ಬೆಳಕಿನ ಪ್ರತಿಫಲನ, ಚದುರುವಿಕೆ, ವಕ್ರೀಭವನ, ಬೆಳಕಿನ ಧ್ರುವೀಕರಣ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಆಪ್ಷನ್ 3 ವಕ್ರೀಭವನ ಅಂತ ಕರೀತಾ ಹೋಗ್ತೀವಿ. ಇನ್ನು ಬೆಳಕಿನ ಪ್ರತಿಫಲನ ಅಂತ ಅಂದರೆ ಹೇಳಿದ್ರೆ ಬೆಳಕು ಬಿದ್ದಂತಹ ಬೆಳಕು ವಾಪಸ್ ರಿಪೀಟ್ ರಿವರ್ಸ್ ಬರ್ತಕ್ಕಂಥ, ಹಿಂದಕ್ಕೆ ಬರ್ತಕ್ಕಂಥ ನಾವು ಬೆಳಕಿನ ಪ್ರತಿಫಲನ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್ ಇದಕ್ಕೆ ಮಿರರ್ ಬರುತ್ತೆ. ಆ್ಯಂಡ್ ಅದೇ ರೀತಿ ನೋಡಿ, ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ಸ್ಗಳನ್ನ ನೋಡ್ತಾ ಹೋದರೆ ನಾವು ನೋಡಿ, ಬೆಳಕು ಒಂದು ಮಾಧ್ಯಮದಿಂದ ಮತ್ತೊಂದು ಮಾಧ್ಯಮಕ್ಕೆ ಚಲಿಸಿ ಅದೇ ಮಾಧ್ಯಮಕ್ಕೆ ಹಿಂದಿರುವುದಕ್ಕೆ ಬೆಳಕಿನ ಪ್ರತಿಫಲನ ಎಂದು ಕರೆಯಲಾಗುತ್ತೆ. ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ಮಿರರ್, ಕನ್ನಡಿ ಅಂತ ಹೇಳ್ತೀವಲ್ಲ, ಸೊ ಕನ್ನಡಿ ಆಗಿರುತ್ತೆ. ಮತ್ತು ಈ ಒಂದು ರಾಡಾರ್ ಉಪಕರಣಗಳಲ್ಲಿ ಬಳಸ್ತಾ ಹೋಗ್ತಾರೆ. ಆ್ಯಂಡ್ ನೆಕ್ಸ್ಟ್ ಬಂದು ಬೆಳಕಿನ ವಕ್ರೀಭವನ ಅಂತ ನೋಡ್ತಾ ಹೋದರೆ, ಬೆಳಕು ಒಂದು ಮಾಧ್ಯಮದಿಂದ ಮತ್ತೊಂದು ಮಾಧ್ಯಮಕ್ಕೆ ಚಲಿಸಿದಾಗ ಬಾಗುತ್ತದೆ. ಆಲ್ರೆಡಿ ಹೇಳಿದಾಗೆ ಸ್ನೇಹಿತರೆ, ಒಂದು ಮಾಧ್ಯಮಕ್ಕೆ ಬೆಳಕು ಹೋದರೆ ಸೊ ಇಲ್ಲಿ ಏನಾಗುತ್ತೆ, ಮಧ್ಯೆ ಒಂದು ಮಾಧ್ಯಮ ಸಿಕ್ತ ಅಂತಂದರೆ ತನ್ನ ಒಂದು ದಿಕ್ಕನ್ನು ಚೇಂಜ್ ಮಾಡುತ್ತೆ, ಬಾಗುತ್ತದೆ, ಚೇಂಜ್ ಮಾಡ್ಕೊಳ್ತಾ ಹೋಗುತ್ತೆ. ಈ ಒಂದು ವಿದ್ಯುನ್ಮಾನಕ್ಕೆ ಬೆಳಕಿನ ವಕ್ರೀಭವನ ಅಂತ ಕರಿತೀವಿ. ಸೊ ಇದಕ್ಕೂ ಇನ್ನು ಬೆಸ್ಟ್ ಎಕ್ಸಾಂಪಲ್ಸ್ಗಳು ಇದು ಎಲ್ಲೆಲ್ಲೆಲ್ಲ ಅನ್ವಯ ಆಗುತ್ತೆ ಅಂತ ನೋಡೋದಾದರೆ ನೋಡಿ, ಓರೆಯಾಗಿ ನೀರಿನಲ್ಲಿ ಮುಳುಗಿದ ಪೆನ್ಸಿಲ್ ತುಂಡರಿಸಿದಂತೆ ಭಾಸ ಆಗ್ತಕ್ಕಂಥ, ಅಂದರೆ ಒಂದು ನೀರಿನಲ್ಲಿ ಒಂದು ಪೆನ್ಸಿಲನ್ನು ಇಟ್ಟರೆ ನಾವು ಮೇಲಿಂದ ನೋಡಿದಾಗ ಅಥವಾ ಸೈಡಿಂದ ನೋಡಿದಾಗ ಏನಾಗುತ್ತೆ, ಅದು ಪೆನ್ಸಿಲ್ ಮುಳುಗಿದಂತೆ ಕಾಣಿಸ್ತಕ್ಕಂಥದ್ದು ಮತ್ತು ಅರ್ಧ ತುಂಡರಿಸಿದಂತೆ ಕಾಣಿಸ್ತಕ್ಕಂಥದ್ದಾಗಿರ್ಬೋದು. ಇದೆಲ್ಲ ಒಂದು ವಕ್ರೀಭವನಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು. ಇನ್ನು ನೀರಿನಲ್ಲಿ ಮುಳುಗಿರುವ ಒಂದು ನಾಣ್ಯವು ತನ್ನ ಮೂಲ ಸ್ಥಾನಕ್ಕಿಂತ ಎತ್ತರದಲ್ಲಿರುವಂತೆ ಕಾಣಿಸ್ತಕ್ಕಂಥದ್ದಾಗಿರಬಹುದು. ಡೈವಿಂಗ್ ಬೋರ್ಡ್ನ ತಳಭಾಗವು ತನ್ನ ಸ್ಥಾನಕ್ಕಿಂತ ಎತ್ತರದಲ್ಲಿ ಇರುವಂತೆ ಕಾಣಿಸ್ತಕ್ಕಂಥದ್ದಾಗಿರ್ಬೋದು ಡೈವಿಂಗ್ ಬೋರ್ಡು. ಮತ್ತು ಕೊಳದಲ್ಲಿರುವ ಮೀನು ದಡದಲ್ಲಿರುವವ್ರಿಗೆ ಹತ್ತಿರದಲ್ಲಿರುವಂತೆ ಕಾಣಿಸ್ತಕ್ಕಂಥದ್ದು, ಮತ್ತು ಕೊಳದಲ್ಲಿರುವ ಮೀನಿಗೆ ದಡದಲ್ಲಿರುವ ವ್ಯಕ್ತಿ ದೂರದಲ್ಲಿರ್ತಕ್ಕಂತೆ ಕಾಣಿಸ್ತಕ್ಕಂಥದ್ದಾಗಿರ್ಬೋದು. ಆ್ಯಂಡ್ ಈ ನೋಡ್ತಾ ಹೋದಾಗೆ ಇವೆಲ್ಲ ಬರ್ತಕ್ಕಂಥದ್ದು ಇಲ್ಲಿ ಬೆಳಕಿನ ವಕ್ರೀಭವನದಲ್ಲಿ ನಾವು ನೋಡ್ತಾ ಹೋಗ್ತೀವಿ, ವಕ್ರೀಭವನ. ಓಕೆ, ಆ್ಯಂಡ್ ನೆಕ್ಸ್ಟ್ ಇನ್ನು ಬೆಳಕಿನ ಚದುರುವಿಕೆ ಬರುತ್ತೆ, ಸ್ಕ್ಯಾಟ್ರಿಂಗ್ ಆಫ್ ಲೈಟ್. ಸೊ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ಆಕಾಶದ ಬಣ್ಣ ಮತ್ತು ಸಮುದ್ರದ ನೀರಿನ ಬಣ್ಣ ನೀಲಿಯಾಗಿ ಕಾಣಲು ಪ್ರಮುಖ ಕಾರಣವೇನು ಅಂತ ಕೇಳ್ತಾರೆ. ಮತ್ತು ಮಳೆಯ ನೀರಿನ ಹನಿಗಳ ಮೇಲೆ ಸೂರ್ಯನ ಬೆಳಕು ಬಿದ್ದು ವಿಭಜನೆ ಹೊಂದುವುದರಿಂದ ಕಾಮನ ಬಿಲ್ಲು ಉಂಟಾಗ್ತಕ್ಕಂಥದ್ದು ಬೆಳಕಿನ ಚದುರುವಿಕೆಯೊಂದು ಅಪ್ಲೈ ಆಗ್ತಕ್ಕಂಥದ್ದು ಆಗಿರುತ್ತೆ ಸ್ನೇಹಿತರೆ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ ಬರುತ್ತೆ, ಆಕಾಶದಲ್ಲಿ ಇರ್ತಕ್ಕಂಥ ಗಗನಯಾತ್ರಿಗಳಿಗೆ ಈ ಒಂದು ಆಕಾಶ ಕಪ್ಪು ಅಥವಾ ಆಕಾಶ ಕಪ್ಪಾಗಿ ಕಾಣುತ್ತೆ, ಆಕಾಶ ಕಪ್ಪಾಗಿ ಕಾಣಿಸುತ್ತೆ. ಅದಕ್ಕೂ ಸಹ ಎಕ್ಸಾಂಪಲ್ ಅಂದರೆ ಬೆಳಕಿನ ಚದುರುವಿಕೆಗೆ ಎಕ್ಸಾಂಪಲ್ ಆಗಿರುತ್ತೆ. ಅಂದರೆ ಆಕಾಶದ ಬಣ್ಣ ಮತ್ತು ಸಮುದ್ರದ ನೀರಿನ ಬಣ್ಣ ನೀಲಿಯಾಗಿ ಕಾಣುತ್ತೆ, ಆದರೆ ಆಕಾಶದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳಾಗಿರ್ಬೋದು, ಗಗನಯಾತ್ರಿಗಳಾಗಿರ್ಬೋದು, ಅವರಿಗೆ ಆಕಾಶ ಕಪ್ಪಾಗಿ ಕಾಣಿಸ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಜೀವಕೋಶದ ಶಕ್ತಿ ಉತ್ಪಾದನಾ ಕೇಂದ್ರ ಯಾವುದು ಅಂತ ಕೇಳಿದರೆ ಮೈಟೋಕಾಂಡ್ರಿಯಾ, ಲೈಸೋಸೋಮ್, ರೈಬೋಸೋಮ್, ಕೋಶ ಕೇಂದ್ರ. ಜೀವಕೋಶದ ಶಕ್ತಿ ಉತ್ಪಾದನಾ ಕೇಂದ್ರ ಯಾವುದು? ಸೊ ಶಕ್ತಿ ಉತ್ಪಾದನಾ ಕೇಂದ್ರ ಅಂತ ಹೇಳಿದ್ರೆ ಆಪ್ಷನ್ ಒಂದು ಮೈಟೋಕಾಂಡ್ರಿಯಾ ಅಂತ ಹೇಳ್ತಾ ಹೋಗ್ತೀವಿ ಸ್ನೇಹಿತರೆ. ಇನ್ನು ಲೈಸೋಸೋಮ್ ಬಂದು ಆತ್ಮಹತ್ಯಾ ಚೀಲ ಅಂತ ಹೇಳ್ತೀವಿ, ಆತ್ಮಹತ್ಯಾ ಚೀಲ ಅಥವಾ ಎಸ್. ಆ್ಯಂಡ್ ನೆಕ್ಸ್ಟು ರೈಬೋಸೋಮನ್ನು ನಾವು ಪ್ರೋಟೀನ್ ಕಾರ್ಖಾನೆ ಅಂತ ಹೇಳ್ತೀವಿ, ಪ್ರೋಟೀನ್ ಕಾರ್ಖಾನೆ. ಸೊ ಈ ರೀತಿ ಇರಬೇಕಾದ್ರೆ ಆನ್ಸರ್ ಬಂದು ಆಪ್ಷನ್ ಒಂದು ಮೈಟೋಕಾಂಡ್ರಿಯಾ ಆಯಿತು. ಇನ್ನು ಇದಕ್ಕೆ ಸಂಬಂಧಪಟ್ಟ ನೋಡ್ತಾ ಹೋದ ಸ್ನೇಹಿತರೆ ನೋಡಿ, ಮೈಟೋಕಾಂಡ್ರಿಯಾ ಒಂದು ಸ್ಟ್ರಕ್ಚರ್ ಈ ರೀತಿ ಇರುತ್ತೆ. ಓಕೆ, ಸೊ ಇಲ್ಲಿ ನೋಡ್ತಾ ಹೋದರೆ ಮೈಟೋಕಾಂಡ್ರಿಯಾ ಇದು ಕೊಳವೆಯ ಆಕಾರದ ದುಂಡಾಕಾರದಲ್ಲಿರುತ್ತದೆ. ಸೊ ಇಲ್ಲಿ ಏನಿದೆಯೋ ಕೊಳವೆಯ ಆಕಾರ ಒಳಗಡೆ ಇರ್ತಕ್ಕಂಥದ್ದು ಇದು. ಸೊ ಇದೊಂದು ದುಂಡಾಕಾರದಲ್ಲಿ ಇರ್ತಕ್ಕಂಥದ್ದು. ಆ್ಯಂಡ್ ಪೊರೆಯಲ್ಲಿರುವ ಮಡಿಕೆಗೆ ಕ್ರಿಸ್ಟ್ ಅಂತ ಕರೀತಾರೆ. ಕ್ರಿಸ್ಟೆ ಅಂತ ಹೇಳಿದ್ರೆ ನೋಡಿ ಇದ್ರಲ್ಲಿ ಬರ್ತಕ್ಕಂಥದ್ದು ಒಳಗಡೆ ಇದೆಯಲ್ಲ, ಸೊ ಅದನ್ನು ಕ್ರಿಸ್ಟೆ ಅಂತ ಕರೀತಕ್ಕಂಥದ್ದಾಗಿರುತ್ತೆ.
ಇಲ್ಲಿದೆ ನೋಡಿ ಕ್ರಿಸ್ಟೆ, ಮಡಿಕೆಗಳಂಥದ್ದು, ಮಡಿಕೆ ಅಂದರೆ ಮಡಚ್ಕೊಂಡಿರ್ತಕ್ಕಂಥದ್ದು ರೀತಿಲಿರ್ತಕ್ಕಂಥದ್ದು. ಮತ್ತು ಒಳಪದರದಲ್ಲಿರುವ ಮಾತೃಕೆ ಅಂದರೆ ಇದಿದೆಯಲ್ಲ ಇದನ್ನು ನಾವು ಮಾತೃಕೆ ಅಂತ ಕರಿತೀವಿ. ಸೊ ಇದರಲ್ಲಿ ಮಾತೃಕೆ ಎಂಬ ಒಂದು ದ್ರವವು ಸಹ ಕಂಡುಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಉಸಿರಾಟದ ಕೇಂದ್ರ ಈ ಒಂದು ಮೈಟೊಕಾಂಡ್ರಿಯಾ ಆಗಿರುತ್ತೆ. ಇದನ್ನು ಶಕ್ತಿ ಉತ್ಪಾದನಾ ಕೇಂದ್ರ ಎಂದು ಕರೆಯಲಾಗುತ್ತೆ. ಮತ್ತು ಈ ಒಂದು ಕೋಶದಲ್ಲಿ 30-40 ಮೈಟೊಕಾಂಡ್ರಿಯಾಗಳು ಇರುತ್ತೆ. ಸೊ ಅಂದರೆ ಒಂದು ಜೀವಕೋಶದಲ್ಲಿ ಹಲವಾರು ಮೈಟೊಕಾಂಡ್ರಿಯಾಗಳು ಕಂಡುಬರ್ತಕ್ಕಂಥದ್ದು, 30-40 ಮೈಟೊಕಾಂಡ್ರಿಯಾಗಳು ಕಂಡುಬರ್ತಕ್ಕಂಥದ್ದಾಗಿರುತ್ತೆ. ಮತ್ತು ATP ರೂಪದಲ್ಲಿ ಶಕ್ತಿಯನ್ನು ಸಂಗ್ರಹಿಸ್ತಕ್ಕಂಥದ್ದಾಗಿರುತ್ತೆ. ATP ಅಡಿನೋ ಟ್ರೈಫಾಸ್ಫೇಟ್ ಅಂತ ಹೇಳ್ತೀವಿ, ಅಡಿನೋ triphosphate. So ATP ರೂಪದಲ್ಲಿ ಶಕ್ತಿಯನ್ನು ಸಂಗ್ರಹಿಸ್ತಕ್ಕಂಥದ್ದು. ಮತ್ತು ಈ ಕಣದಂಗಗಳ ಬಗ್ಗೆ ಮೊದಲ ಬಾರಿಗೆ ಆಲ್ಟ್ಮನ್ ಅವರು ವಿವರಣೆಯನ್ನು ಕೊಡ್ತಾರೆ. ಆದರೆ 1868ರಲ್ಲಿ ಬೆಂಡಾರವರು ಈ ಒಂದು ಹೆಸರು ಅಂದರೆ ಮೈಟೊಕಾಂಡ್ರಿಯಾ ಅಂತಕ್ಕಂಥ ಒಂದು ಹೆಸರನ್ನು ಕೊಡ್ತಕ್ಕಂಥದ್ದು 1898ರಲ್ಲಿ ಬೆಂಡ ಅಂತಕ್ಕಂಥ ಅವರು ಸೈಂಟಿಸ್ಟು ಅದಕ್ಕೆ ನೇಮನ್ನು ಕೊಡ್ತಕ್ಕಂಥದ್ದಾಗಿರುತ್ತೆ. ಇನ್ನು ಲೈಸೋಸಮ್ ನೋಡ್ತಾ ಹೋದರೆ ಆತ್ಮಹತ್ಯಾ ಸಂಚಿ ಅಥವಾ ಆತ್ಮಹತ್ಯಾ ಚೀಲ ಅಂತ ಹೇಳ್ತಾ ಹೋಗ್ತೀವಿ ಸ್ನೇಹಿತರೆ. ಇದು ಸಾಮಾನ್ಯವಾಗಿ ದುಂಡಾಕಾರ ಚೀಲದಂತೆ ಕಂಡುಬರ್ತಕ್ಕಂಥ ಒಂದು ರಚನೆ ಆಗಿರುತ್ತೆ. ಇದನ್ನು ಯಾವುದಕ್ಕೋಸ್ಕರ ಆತ್ಮಹತ್ಯೆ ಸಂಚಿ ಅಂತ ಕರೀತಾರೆ ಅನ್ನೋ ಒಂದು ಪಾಯಿಂಟು ಸಹ ಇದೆ. Because ಯಾಕಂತ ಅಂದರೆ ರೋಗಗ್ರಸ್ತ ಅಥವಾ ಮುದಿಯಾದ ಅಥವಾ ಹಾನಿಯಾದಂಥ ಒಂದು ಜೀವಕೋಶಗಳನ್ನು ನಾಶ ಮಾಡ್ತಕ್ಕಂಥ, ಅಂದರೆ ಉಪಯೋಗಕ್ಕೆ ಬಾರದೇ ಇರ್ತಕ್ಕಂಥ ಒಂದು ಜೀವಕೋಶಗಳೇನಿರುತ್ತೋ ಅದನ್ನು ನಾಶ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಲೈಸೋಸೋಮ್ ಮಾಡುತ್ತೆ. ಸೊ ಹಾಗಾಗಿ ಅದನ್ನು ಆತ್ಮಹತ್ಯೆ ಸಂಚಿ ಅಂತ ನಾವು ಕರಿತಾ ಹೋಗ್ತೀವಿ. ಆ್ಯಂಡ್ ನೆಕ್ಸ್ಟ್ ಇದು ಸಾವಯವ ವಸ್ತು ಜೀರ್ಣಿಸಲು ಸಹಾಯವನ್ನು ಮಾಡ್ತಕ್ಕಂಥದ್ದು ಸಹ ಇದರ ಒಂದು ಕಾರ್ಯ ಆಗಿರುತ್ತೆ. ಇದನ್ನು 1949ರಲ್ಲಿ ಪೀಡುವೆ ಎನ್ನುವವರು 1949ರಲ್ಲಿ ಇದರ ಕಾರ್ಯ ಮತ್ತು ರಚನೆಯ ಬಗ್ಗೆ ವಿವರಣೆಯನ್ನು ಕೊಡ್ತಾ ಹೋಗ್ತಾರೆ. ಓಕೆ, ಸೊ ಅನಗತ್ಯವಾದ ಜೀವಕೋಶವನ್ನು ಕರಗಿಸ್ತಕ್ಕಂಥದ್ದು ಅಥವಾ ನಾಶ ಮಾಡ್ತಕ್ಕಂಥದ್ದು, ಹಾಗಾಗಿ ಇದನ್ನು ಆತ್ಮಹತ್ಯೆ ಸಂಚಿ ಅಂತ ಕರಿತಾ ಹೋಗ್ತೀವಿ. ಇನ್ನು ನೆಕ್ಸ್ಟ್ ನಾವು ನೋಡ್ತಾ ಹೋದರೆ ಕೋಶ ಕೇಂದ್ರ nucleus, it means Robert Brown ಅವರು ಕಂಡುಹಿಡಿತಕ್ಕಂಥ ಈ ಒಂದು ನ್ಯೂಕ್ಲಿಯಸ್ಸು ಇಡೀ ಜೀವಕೋಶಕ್ಕೆಲ್ಲ ಒಂದೇ ಇರ್ತಕ್ಕಂಥದ್ದು, ಒನ್ ಆ್ಯಂಡ್ ಓನ್ಲಿ ಒಂದು ಜೀವಕೋಶದಲ್ಲಿ ಒಂದೇ ಕೋಶ ಕೇಂದ್ರ ಕಂಡು ಬರ್ತಕ್ಕಂಥದ್ದಾಗಿರುತ್ತೆ. ಇದು ಜೀವಕೋಶದ ಎಲ್ಲ ಕಾರ್ಯಗಳನ್ನು ನಿಯಂತ್ರಿಸ್ತಕ್ಕಂಥ ಒಂದು ಕೆಲಸ ಈ ಒಂದು ಕೋಶ ಕೇಂದ್ರದಾಗಿರುತ್ತೆ ನ್ಯೂಕ್ಲಿಯಸ್ದು. ಆ್ಯಂಡ್ ಕೋಶ ಕೇಂದ್ರದಲ್ಲಿ ಎಳೆಯಂತಿರುವ ಜಾಲದ ಕ್ರೊಮ್ಯಾಟಿನ್ ಎಂಬ ರಚನೆಯನ್ನು ಸಹ ನಾವು ನೋಡ್ತಾ ಹೋಗ್ತೀವಿ. ಆ್ಯಂಡ್ ನೆಕ್ಸ್ಟ್ ಕೋಶ ಕೇಂದ್ರವು ಕೋಶ ಕೇಂದ್ರ ಪೊರೆ ಅಂದರೆ it means ಎಲ್ಲ ಏನು ಒಂದು ಜೀವಕೋಶ ಕೋಶ ಪೊರೆಯಿಂದ ಆವೃತವಾಗಿರುತ್ತೋ ಸೊ ಅದೇ ರೀತಿ ಈ ಒಂದು ಕೋಶ ಕೇಂದ್ರ ಅಂತಕ್ಕಂಥದ್ದು ಸಹ ಈ ಒಂದು ಕೋಶ ಕೇಂದ್ರ ಪೊರೆ ನ್ಯೂಕ್ಲಿಯರ್ ಮೆಂಬ್ರೇನಿಂದ ಜೋಡಿಸ್ತಕ್ಕಂಥದ್ದಾಗಿರುತ್ತೆ ಅಥವಾ ಆವೃತವಾಗಿರ್ತಕ್ಕಂಥದ್ದು ಆಗಿರುತ್ತೆ. ಇನ್ನು ಕೋಶಕೇಂದ್ರ ಪೊರೆಯೊಳಗೆ ಕೋಶಕೇಂದ್ರ ದ್ರವ್ಯವೂ ಸಹ ಕಂಡು ಬರ್ತಕ್ಕಂಥದ್ದಾಗಿರುತ್ತೆ. ಸೊ ಕೋಶಕೇಂದ್ರ ದ್ರವ್ಯ ಕಂಡು ಬರುತ್ತೆ ಮತ್ತು ಕೋಶಕೇಂದ್ರ ಎಳೆಯಂತ್ರ ಜಾಲದ ಕ್ರೊಮ್ಯಾಟಿನ್ ರಚನೆಯೂ ಸಹ ಕಂಡು ಬರ್ತಕ್ಕಂಥದ್ದು ಆಗಿರುತ್ತೆ. ಇನ್ನು ಮೇಯ್ನಾಗಿ ನೋಡ್ತಾ ಹೋದರೆ ಕೋಶಕೇಂದ್ರ ದ್ರವ್ಯದಲ್ಲಿ ಎಳೆಗಳಂತಿರುವ ಜಾಲದ ಕ್ರೊಮ್ಯಾಟಿನ್ ಎಂಬ ರಚನೆ ಇದೆ. ಕೋಶ ವಿಭಜನೆಯ ಸಂದರ್ಭದಲ್ಲಿ ಕ್ರೊಮ್ಯಾಟಿನ್ ಸುರುಳಿಯಾಗಿ ಮತ್ತು ಅತಿ ಸುರುಳಿಯಾಗಿ ಸುತ್ತಿಕೊಂಡು ಚಿಕ್ಕದಾದಂತಹ ಒಂದು ವರ್ಣತಂತುಗಳಾಗುತ್ತೆ. ಸೊ ಕ್ರೋಮೋಸೋಮ್ಸ್ ಅಂತ ನಾವೇನು ಹೇಳ್ತೀವೋ ಒಟ್ಟು 23 ಜೊತೆ ಪೇರ್ಸ್ ನಾವು ನೋಡ್ತಾ ಹೋಗ್ತೀವಿ ಒಬ್ಬ ಮನುಷ್ಯನಲ್ಲಿ. ಸೊ ಆ ಒಂದು ಕ್ರೋಮೋಸೋಮ್ಸ್ಗಳು ಉತ್ಪತ್ತಿ ಆಗ್ತಕ್ಕಂಥ ಅಥವಾ ತಯಾರಾಗ್ತಕ್ಕಂಥದ್ದು ಇಲ್ಲಾಗಿರುತ್ತೆ. ಇನ್ನು ವರ್ಣತಂತುವಿನಲ್ಲಿ ಡಿಆಕ್ಸಿರೈಬೋಸ್ ನ್ಯೂಕ್ಲಿಕ್ ಅಂದರೆ DNA ಎಂಬ ಅನುವಂಶೀಯ ವಸ್ತುಗಳು ಎಲ್ಲಿ ಕಂಡುಬರುತ್ತೆ ಅಂದರೆ ವರ್ಣತಂತುವಿನಲ್ಲಿ, ಕ್ರೋಮೋಸೋಮಲ್ಲಿ ಕಂಡುಬರ್ತಕ್ಕಂಥದ್ದು DNA ಆಗಿರುತ್ತೆ. ಸೊ ಈ ಒಂದು DNA and ಕ್ರೋಮೋಸೋಮ್ಗಳು ಆಗ್ತಕ್ಕಂಥದ್ದೇ ಈ ಒಂದು ಕೋಶ ಕೇಂದ್ರದಲ್ಲಾಗಿರುತ್ತೆ. ಇನ್ನು ನೆಕ್ಸ್ಟ್ ಲಾಸ್ಟ್ ಬಂದು ರೈಬೋಸೋಮ್ಗಳು. ಸೊ ರೈಬೋಸೋಮ್ ನಾವು ಪ್ರೋಟೀನ್ ಸಿಂಥೆಸಿಸ್ ಅಂದರೆ ಪ್ರೋಟೀನ್ ಕಾರ್ಖಾನೆ ಅಂತ ಹೇಳ್ತೀವಿ. ಸೊ ಪ್ರೋಟೀನ್ ಕಾರ್ಖಾನೆ ಈ ಒಂದು ರೈಬೋಸೋಮ್ಗಳು ಈ ಒಂದು ಜೀವಕೋಶದಲ್ಲಿ ಇದು RNA ಮತ್ತು ಪ್ರೋಟೀನ್ಗಳಿಂದ ರಚನೆಯಾದ ಒಂದು ಸಂಕೀರ್ಣವಾಗಿದ್ದು ಜೀವಕೋಶಗಳಲ್ಲಿ ಪ್ರೋಟೀನ್ ಸಂಶ್ಲೇಷಣೆಗೆ ಪ್ರಮುಖವಾಗಿ ಕಾರಣ ಆಗ್ತಕ್ಕಂಥದ್ದು ಈ ಒಂದು ರೈಬೋಸೋಮ್ ಆಗಿರುತ್ತೆ. ಸೊ ಹಾಗಾಗಿ ಇದನ್ನು ಪ್ರೋಟೀನ್ ಕಾರ್ಖಾನೆ ಅಂತಲೂ ಸಹ ಕರಿತಾ ಹೋಗ್ತೀವಿ. ಆ್ಯಂಡ್ ಇದರ ಒಂದು ಕೆಲಸ ಏನಂತ ಹೇಳಿದ್ರೆ ರೈಬೋಸೋಮ್ಗಳು mRNA ಮಾಹಿತಿಯನ್ನು ಓದಿ ಅಮೈನೋ ಆಮ್ಲಗಳನ್ನು ಒಗ್ಗೂಡಿಸಿ ಪ್ರೋಟೀನ್ಗಳನ್ನು ತಯಾರಿಸುತ್ತಾರೆ. ಅಂದರೆ ಪ್ರೋಟೀನಲ್ಲಿ ಕಂಡುಬರ್ತಕ್ಕಂಥದ್ದೇ ಅಮೈನೋ ಆಮ್ಲಗಳು. ಸೊ ನಾವು ನೋಡ್ತಾ ಹೋದಾಗ ಆಹಾರ ಮತ್ತು ಪೋಷಕಾಂಶವನ್ನು ನೋಡ್ತಾ ಹೋದಾಗ ಪ್ರೋಟೀನ್ಗಳಲ್ಲಿ ಕಂಡುಬರ್ತಕ್ಕಂಥ ಅಮೈನೋ ಆಮ್ಲಗಳು, ಈ ಒಂದು ಅಮೈನೋ ಆಮ್ಲಗಳನ್ನು ಒಗ್ಗೂಡಿಸಿ ಪ್ರೋಟೀನ್ಗಳನ್ನು ತಯಾರು ಮಾಡ್ತಕ್ಕಂಥದ್ದು ರೈಬೋಸೋಮ್ ಆಗಿರುತ್ತೆ. ಓಕೆ, ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋದರೆ ರೈಬೋಸೋಮ್ಗಳು ದೊಡ್ಡ ಮತ್ತು ಸಣ್ಣ ಅಂತ ಎರಡು ಉಪಘಟಕಗಳನ್ನು ಹೊಂದಿರತಕ್ಕಂಥದ್ದಾಗಿರುತ್ತೆ. ಇದರ ಉಪಯೋಗ ಆಲ್ರೆಡಿ ಹೇಳಿದಾಗೆ ಮೇಯ್ನಾಗಿ ಪ್ರೋಟೀನನ್ನು ಇದನ್ನು ಸಹ ತಯಾರಿಸ್ತಕ್ಕಂಥದ್ದು ಒಂದಾಗಿರುತ್ತೆ. ಮತ್ತು ಕೆಲವು ಪ್ರತಿಜೀವಕಗಳು ಆ್ಯಂಟಿಬಯೋಟಿಕ್ಸ್ ಅಂತ ಏನು ಹೇಳ್ತೀವೋ ಬ್ಯಾಕ್ಟೀರಿಯಾದ ರೈಬೋಸೋಮ್ಗಳನ್ನು ನಿಷ್ಕ್ರಿಯಗೊಳಿಸುವ ಮೂಲಕ ಅವುಗಳನ್ನು ಕೊಲ್ಲುತ್ತವೆ. ಏಕೆಂದರೆ ಅವುಗಳ ರಚನೆ ಮಾನವ ರೈಬೋಸೋಮ್ಗಳಿಗಿಂತಲೂ ಸಹ ಭಿನ್ನವಾಗಿರುತ್ತವೆ. ಸೊ ಹಾಗಾಗಿ ಏನಾಗುತ್ತೆ, ಇಲ್ಲಿ ಒಂದು ಆ್ಯಂಟಿಬಯೋಟಿಕ್ ಆಗಿ ಸಹ ಕೆಲಸವನ್ನು ಮಾಡ್ತಕ್ಕಂಥದ್ದು ಆಗಿರುತ್ತೆ ಈ ಒಂದು ರೈಬೋಸೋಮ್ಗಳು. ಆ್ಯಂಡ್ ನೆಕ್ಸ್ಟ್ ವಿಶ್ವಸಂಸ್ಥೆಯು ಸ್ಥಾಪನೆಯಾದ ವರ್ಷ ಯಾವುದು ಅಂತ ಕೇಳಿದರೆ 1919, 1956, 1957, 1945. ಸೊ ಅಕ್ಟೋಬರ್ 24, 1945ರಲ್ಲಿ ವಿಶ್ವಸಂಸ್ಥೆ ಸ್ಥಾಪನೆಯಾಗುತ್ತೆ ಸ್ನೇಹಿತರೆ. ಸೊ ಅದಕ್ಕೂ ಮೊದಲು ಒಂದು ರಾಷ್ಟ್ರಸಂಘ ಅಂತ ಸ್ಥಾಪನೆಯಾಗಿರುತ್ತೆ, ರಾಷ್ಟ್ರಸಂಘ. ಸೊ ಇದು 1920ರಲ್ಲಿ ಸ್ಥಾಪನೆ ಆಗ್ತಕ್ಕಂಥದ್ದು. ಇದೇನಾಗುತ್ತೆ, ಸೊ ಮೊದಲನೇ ಮಹಾಯುದ್ಧದಲ್ಲಿ ಆಗ್ತಕ್ಕಂಥದ್ದು, ಮೊದಲನೇ ಜಾಗತಿಕ ಮಹಾಯುದ್ಧ ಏನು ನಡೀತೋ ಸೊ ಆ ಒಂದು ಟೈಮಲ್ಲಿ ಈ ಒಂದು ರಾಷ್ಟ್ರಸಂಘ ಅಂತಕ್ಕಂಥದ್ದು ಸ್ಥಾಪನೆ ಆಗುತ್ತೆ. ಅದಾದ ನಂತರ ವಿಶ್ವಸಂಸ್ಥೆ ಅಂತಕ್ಕಂಥದ್ದು ಈ ಒಂದು ಎರಡನೇ ಮಹಾಯುದ್ಧದಲ್ಲಿ ಆದಂತಹ ಅಪಾರ ಹಾನಿಯನ್ನು ಒಂದು ಅರಿತು ಈ ಒಂದು ಭವಿಷ್ಯದಲ್ಲಿ ಈ ಒಂದು ತಪ್ಪುಗಳು ಆಗದಿಲ್ಲದಕ್ಕೋಸ್ಕರ ವಿಶ್ವಸಂಸ್ಥೆನ 1945 ಅಕ್ಟೋಬರ್ 24ರಂದು ಸ್ಥಾಪನೆಯನ್ನು ಮಾಡ್ತಕ್ಕಂಥದ್ದು ಆಗಿರುತ್ತೆ ಸ್ನೇಹಿತರೆ. ಸೊ ಮೇಯ್ನಾಗಿ ನಾವು ನೋಡ್ತಾ ಹೋದರೆ ಇಲ್ಲಿ ಅಧಿಕೃತ ಭಾಷೆಗಳು ಸಹ ಕಂಡು ಬರುತ್ತೆ. ಯಾವುದ್ಯಾವ್ದು ಅಂತ ಹೇಳಿದ್ರೆ ಇಂಗ್ಲೀಷ್ ಬರುತ್ತೆ ಆ್ಯಂಡ್ ಫ್ರೆಂಚ್, ಅದಾದ ನಂತರ ಚೀನಿ ಬರುತ್ತೆ, ಅರೇಬಿಕ್ ಬರುತ್ತೆ ಆ್ಯಂಡ್ ಸ್ಪ್ಯಾನಿಷ್ ಬರುತ್ತೆ ಆ್ಯಂಡ್ ರಷ್ಯನ್. ಓಕೆ, ಸೊ ಒಟ್ಟು ಬರ್ತಕ್ಕಂಥದ್ದು ಒಟ್ಟು ಆರು ಭಾಷೆಗಳು ಇಲ್ಲಿ ಕಂಡು ಬರ್ತಕ್ಕಂಥದ್ದು. ಮೇಯ್ನಾಗಿ ನಾವು ನೋಡ್ತಾ ಹೋದರೆ ವಿಶ್ವಸಂಸ್ಥೆ ಎರಡನೇ ಜಾಗತಿಕ ಮಹಾಯುದ್ಧ ಏನು ನಡೀತು, ಸೊ ಆ ಒಂದು ಟೈಮಲ್ಲಿ ಸ್ಥಾಪನೆ ಆಗ್ತಕ್ಕಂಥದ್ದು 1945 ಅಕ್ಟೋಬರ್ 24ರಂದು.
ನೆಕ್ಸ್ಟ್, ಸತಿ ಪದ್ಧತಿಯ ನಿರ್ಮೂಲನೆಯನ್ನು ಜಾರಿಗೆ ತಂದಂತಹ ಭಾರತದ ಗವರ್ನರ್ ಜನರಲ್ ಯಾರು? Lord Wellesley, Lord William Bentinck, Lord Warren Hastings, Lord Cornwallis. ಸತಿ ಪದ್ಧತಿಯ ನಿರ್ಮೂಲನೆ ವಿರುದ್ಧ ಹೋರಾಡಿದಂತಹ ಒಬ್ಬರು ಅಂತ ಹೇಳಿದ್ರೆ ರಾಜಾರಾಮ್ ಮೋಹನ್ ರಾಯ್ರವರು. ರಾಜಾರಾಮ್ ಮೋಹನ್ ರಾಯ್. ಸೊ ಇವರ ಒಂದು ಹೋರಾಟದ ಹಾದಿಯಲ್ಲಿ ಏನಾಗುತ್ತೆ, 1829ರಲ್ಲಿ ಲಾರ್ಡ್ ವಿಲಿಯಂ ಬೆಂಟಿಕ್ ರವರು ಈ ಒಂದು ಸತಿ ಪದ್ಧತಿಯ ನಿರ್ಮೂಲನೆಯನ್ನು ಜಾರಿಗೆ ತರ್ತಾರೆ. ಸತಿ ಪದ್ಧತಿ ಅಂತ ಹೇಳಿದ್ರೆ ಗಂಡ ಸತ್ತ ನಂತರ ಆ ಒಂದು ಚಿತೆಗೆ ಹೆಂಡತಿನೂ ಸಹ ಆರಬೇಕು ಅಂತಕ್ಕಂಥ ಒಂದು ಏನು ಪದ್ಧತಿ ಇತ್ತು, ಸೊ ಅದನ್ನು ನಿರ್ಮೂಲನೆ ಮಾಡ್ತಕ್ಕಂಥದ್ದು ಲಾರ್ಡ್ ವಿಲಿಯಂ ಬೆಂಟಿಕ್ ರವರು, ಆಪ್ಷನ್ 2. ಸೊ ಇದೆಲ್ಲ ಸೈನ್ಸ್ಗೆ ಸೋಷಿಯಲ್ಗೆ ಸಂಬಂಧಪಟ್ಟಂತೆ ಬರ್ತಕ್ಕಂಥ ಕ್ವಶನ್ಸ್ಗಳು ಆ್ಯಂಡ್ ಇದು GKಗೆ ಬರುತ್ತೆ. ಎಸ್, ನೆಕ್ಸ್ಟ್ ಬಂದು GMT ಇದರ ವಿಸ್ತೃತ ರೂಪವನ್ನು ಕೇಳಿದರೆ Greenwich mean time, Greenwich median time, geographical mean time, geographical median time ಅಂತ ಕೊಟ್ಟಿದ್ದಾರೆ. GMT means Greenwich mean time ಅಂತ ಹೇಳ್ತೀವಿ. Option 1 Greenwich mean time GMT. And ಇನ್ನೂ ಒಂದು ಬರುತ್ತೆ ಸ್ನೇಹಿತರೆ, IST ಅಂತ ಬರುತ್ತೆ. IST means Indian standard time ಅಂತ ಹೇಳ್ತೀವಿ. ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ ಬರುತ್ತೆ. ಸೊ ಭಾರತೀಯ ಕಾಲಮಾನ ಅಂತ ಹೇಳ್ತೀವಿ IST, Indian standard time. So ಅದನ್ನು ನೋಡ್ಕೊಳ್ತಾ ಹೋಗಿ. ಈ ಒಂದು GMTಗೂ ಸಹ ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ ISTಗೂ ಇರ್ತಕ್ಕಂಥ ಡಿಫ್ರೆನ್ಸ್ ಅಂತ ಹೇಳಿದ್ರೆ GMTಗಿಂತ 5.5 ಗಂಟೆ ಮುಂದೆ ಈ ಒಂದು ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ ಮುಂದೆ ಇದೆ. 5 ಗಂಟೆ 30 ನಿಮಿಷ ಮುಂದೆ ಇರ್ತಕ್ಕಂಥದ್ದು IST. And ಇದು ಕನ್ನಡ ಕೇಳ್ಬೋದು ಸ್ನೇಹಿತರೆ. ಸೊ ಇಂಗ್ಲೀಷಲ್ಲಿ ಏನು ಹೇಳಿದ್ವಿ, ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ ಅಂತಕ್ಕಂಥದ್ದು. ಸೊ ಇದನ್ನು ನಾವು ಭಾರತೀಯ ಪ್ರಮಾಣಿತ ಸಮಯ ಅಂತ ಹೇಳ್ತೀವಿ. ಭಾರತೀಯ ಪ್ರಮಾಣಿತ ಕಾಲ IST. Next, 2014 FIFA world cup ವಿಜೇತ ರಾಷ್ಟ್ರ ಯಾವುದು? 2014. ಸೊ ಇದು 2015ರ ಪ್ರಶ್ನೆ ಪತ್ರಿಕೆ. ಸೊ ಹಾಗೆ 2014ರ ಫಿಫಾ ವರ್ಲ್ಡ್ ಕಪ್ ವಿಜೇತ ರಾಷ್ಟ್ರ ಯಾವುದಂತ ಕೇಳಿದರೆ, ಫಸ್ಟು ಫಿಫಾ ಅಂದರೆ ಏನಂತ ನಮ್ಗೆ ಗೊತ್ತಿರಬೇಕಾಗುತ್ತೆ. FIFA means Federal International Football Association ಅಂತಕ್ಕಂಥದ್ದು, ಫುಟ್ಬಾಲ್ ಅಸೋಸಿಯೇಷನ್.
ಓಕೆ, ಸೊ 2014ರಲ್ಲಿ ವಿಜೇತ ರಾಷ್ಟ್ರ ಯಾವುದು ಅಂತ ಕೇಳಿದರೆ, ಸೊ ಆ ಒಂದು ಟೈಮಲ್ಲಿ ವಿಜೇತ ಆಗಿರ್ತಕ್ಕಂಥದ್ದು ಜರ್ಮನಿ ಆಗಿರುತ್ತೆ, ಆಪ್ಷನ್ 2 ಜರ್ಮನಿ. ಬಟ್ ಇದು ನಡೀತಕ್ಕಂಥದ್ದು 4 ವರ್ಷಗಳಿಗೆ ಒಮ್ಮೆ ನಡೀತಕ್ಕಂಥದ್ದು ಈ ಒಂದು ವಿಶ್ವಕಪ್ ಆಗಿರುತ್ತೆ ಅಥವಾ ಫಿಫಾ ವರ್ಲ್ಡ್ ಕಪ್ಪು. ಸೊ ಈಗ 2022ರಲ್ಲಿ ಅರ್ಜೆಂಟೈನಾ ಆಗಿತ್ತು ಸ್ನೇಹಿತರೆ. 2022 ಅರ್ಜೆಂಟೈನಾ, 2014 ಜರ್ಮನಿ ಆಗಿತ್ತು. ಆ್ಯಂಡ್ ಈಗ 2026ಕ್ಕೆ ನಡೀತಕ್ಕಂಥದ್ದಾಗಿರುತ್ತೆ. ಇದರ ಒಂದು ಹೋಸ್ಟ್ ಯಾವ್ದಾದ್ರು ಎಲ್ಲೆಲ್ಲಿ ಅಂತಂದರೆ US and Canada and Mexico. So ಈ ಮೂರು ದೇಶಗಳು ಹೋಸ್ಟನ್ನು ಮಾಡ್ತಾ ಇರೋದು 2026ಕ್ಕೆ ನಡೀತಕ್ಕಂಥದ್ದು ಆಗಿರುತ್ತೆ. ಈಗ 2022ರಲ್ಲಿ ಅರ್ಜೆಂಟೈನಾ ಈ ಒಂದು ಫಿಫಾ ವರ್ಲ್ಡ್ ಕಪ್ಪನ್ನು ವಿಜೇತ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್, ಭಾರತದಲ್ಲಿ ಜೀವಮಾನದ ಶ್ರೇಷ್ಠ ಸಾಧನೆಗಾಗಿ ಧ್ಯಾನ್ ಚಂದ್ ಪ್ರಶಸ್ತಿಯನ್ನು ನೀಡುವ ಕ್ಷೇತ್ರ ಯಾವುದು ಅಂತ ಕೇಳಿದರೆ ಸಾಮಾಜಿಕ ಸುಧಾರಣೆ, ಸಂಶೋಧನೆ, ಕ್ರೀಡೆ, ಕೃಷಿ. ಧ್ಯಾನ್ ಚಂದ್ ಅಂತಕ್ಕಂಥವ್ರು ಏನಿದ್ದಾರೋ ಇವರು ಹಾಕಿಲಿ ಫೇಮಸ್ ಆಗಿರ್ತಕ್ಕಂಥ ವ್ಯಕ್ತಿ. ಸೊ ಹಾಗಾಗಿ ಹಾಕಿ ಬರ್ತಕ್ಕಂಥದ್ದು ಕ್ರೀಡೆಗೆ ಸಂಬಂಧಪಟ್ಟಂತೆ. ಸೊ ಆನ್ಸರ್ ಆಪ್ಷನ್ 3 ಕ್ರೀಡೆ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು, ಭಾರತದ ಸಂವಿಧಾನದಲ್ಲಿ ಸ್ವಾತಂತ್ರ್ಯದ ಹಕ್ಕನ್ನು ಒಳಗೊಂಡಿರುವ ವಿಧಿ ಯಾವುದು ಅಂತ ಕೇಳಿದರೆ 14ನೇ ವಿಧಿ ಆ್ಯಂಡ್ 19, 23, 32. ಸೊ 14ನೇ ವಿಧಿ ಏನು ಹೇಳುತ್ತೆ? ಫಸ್ಟು ಕಾನೂನಿನ ಮುಂದೆ ಸರ್ವರ ಸಮಾನತೆ ಅಂತ ಹೇಳುತ್ತೆ. ಕಾನೂನಿನ ಮುಂದೆ ಸರ್ವರು ಸಮಾನರು ಅಥವಾ ಸರ್ವರ ಸಮಾನತೆ 14ನೇದು. ಇಲ್ಲಿ ಕೊಟ್ಟಿರ್ತಕ್ಕಂಥ ಸ್ವಾತಂತ್ರ್ಯದ ಹಕ್ಕನ್ನು ಕೇಳಿದ್ದಾರೆ. ಆ್ಯಂಡ್ ನೆಕ್ಸ್ಟ್ 19ನೇ ವಿಧಿ ಏನು ಹೇಳುತ್ತೆ? 19 ಬರ್ತಕ್ಕಂಥ ವಾಕ್ ಸ್ವಾತಂತ್ರ್ಯದ ಬಗ್ಗೆ ಕೊಡ್ತಕ್ಕಂಥದ್ದಾಗುತ್ತೆ, ವಾಕ್ ಸ್ವಾತಂತ್ರ್ಯ. ಆ್ಯಂಡ್ ನೆಕ್ಸ್ಟ್ 23ನೇ ವಿಧಿ ಹೇಳ್ತಕ್ಕಂಥದ್ದೇನು? ಮಾನವ ದುರ್ವ್ಯವಹಾರ ಮತ್ತು ಬಲಾತ್ಕಾರ ದುಡಿಮೆಯ ನಿಷೇಧ. ಅಂದರೆ ಬಲಾತ್ಕಾರದಿಂದ ದುಡಿಮೆಯನ್ನು ಮಾಡ್ತಕ್ಕಂಥದ್ದು ಒಂದು ನಿಷೇಧವನ್ನು ಮಾಡ್ತಕ್ಕಂಥದ್ದು ನಿಷೇಧ. ಆ್ಯಂಡ್ 32ನೇ ವಿಧಿ ಏನು ಹೇಳುತ್ತೆ? ಕೆಲವೊಂದು ರಿಟ್ಗಳ ಸಂವಿಧಾನಾತ್ಮಕ ಪರಿಹಾರಾತ್ಮಕ ಹಕ್ಕುಗಳ ಬಗ್ಗೆ ತಿಳಿಸ್ಕೊಡ್ತಕ್ಕಂಥ 32ನೇ ವಿಧಿ ಹೇಳುತ್ತೆ. ಸೊ ಹೀಗಿರಬೇಕಾದ್ರೆ ನಮಗೆ ಇರ್ತಕ್ಕಂಥದ್ದು ಸ್ವಾತಂತ್ರ್ಯದ ಹಕ್ಕನ್ನು ಕೊಡ್ತಕ್ಕಂಥದ್ದು ವಾಕ್ ಸ್ವಾತಂತ್ರ್ಯ ಆಪ್ಷನ್ 2. 19ನೇ ವಿಧಿ ಏನಿದೆಯೋ ಈ ಒಂದು ವಿಧಿಯೇ ಹೇಳ್ತಕ್ಕಂಥದ್ದು ವಾಕ್ ಸ್ವಾತಂತ್ರ್ಯ ಬರುತ್ತೆ, ಅಲ್ಲಿ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ ಬರುತ್ತೆ, ಮತ್ತು ಸಭೆ ಸೇರುವ ಸ್ವಾತಂತ್ರ್ಯ ಬರುತ್ತೆ. It means almost ಸ್ವಾತಂತ್ರ್ಯ ಬಗ್ಗೆ ಹೇಳ್ತಕ್ಕಂಥದ್ದಾಗುತ್ತೆ. ಸಂಚರಿಸುವ ಸ್ವಾತಂತ್ರ್ಯ ಆಗಿರ್ಬೋದು ಅಥವಾ ಸಂಘಗಳನ್ನು ರೂಪಿಸ್ತಕ್ಕಂಥ ಒಂದು ಸ್ವಾತಂತ್ರ್ಯ ಆಗಿರ್ಬೋದು. ಸೊ ಟೋಟಲ್ ಆಗಿ ಸ್ವಾತಂತ್ರ್ಯದ ಹಕ್ಕಿನ ಬಗ್ಗೆ ಒಳಗೊಂಡಿರ್ತಕ್ಕಂಥ ಒಂದು ವಿಧಿ ಅಂತ ಹೇಳಿರೋದು 19ನೇ ವಿಧಿ. ಸೊ ಅದರಲ್ಲೂ ಸಹ ಬರುತ್ತೆ 19ರಿಂದ 1ರಿಂದ ಶುರುವಾಗಿ 19 ಈ ಒಂದು FG ತನಕನೂ ಬರುತ್ತೆ.
19G ತನಕ ಬರುತ್ತೆ ಆ್ಯಂಡ್ 19(2) ಬರುತ್ತೆ. ಸೊ 19(1) ಬರುತ್ತೆ, ಒಂದಾದಮೇಲೆ 19 A B C D F G ತನಕ ಬರುತ್ತೆ, ಅದಾದಂಥ 19(2) ವಿಧಿ ಸಹ ಬರುತ್ತೆ. ಸೊ ಒಟ್ಟಿನಲ್ಲಿ ಸ್ವಾತಂತ್ರ್ಯ ಹಕ್ಕನ್ನು ಕೊಟ್ಟಿರ್ತಕ್ಕಂಥ ಒಂದು ವಿಧಿ ಅಂತ ಹೇಳಿದರೆ ಅದು 19ನೇ ವಿಧಿಯಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಭಾರತದಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಕಲ್ಲಿದ್ದಲು ದೊರೆಯುವ ರಾಜ್ಯ ಯಾವುದು ಅಂತ ಕೇಳಿದರೆ ಮಹಾರಾಷ್ಟ್ರ, ಒರಿಸ್ಸಾ, ತೆಲಂಗಾಣ, ಬಿಹಾರ. ಇಲ್ಲಿ ಒಂದು ಪಾಯಿಂಟ್ ಅರ್ಥ ಮಾಡ್ಕೊಳ್ಬೇಕೇನಂತಂದರೆ ಭಾರತದ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಕಲ್ಲಿದ್ದಲು ದೊರೆಯುವ ರಾಜ್ಯನೇ ಬೇರೆ, ಉತ್ಪಾದನೆ ಮಾಡ್ತಕ್ಕಂಥ ರಾಜ್ಯನೇ ಬೇರೆ ಬರುತ್ತೆ. ಉತ್ಪಾದಿಸುವ ರಾಜ್ಯನೇ ಬೇರೆ ಆ್ಯಂಡ್ ಕಲ್ಲಿದ್ದಲು ದೊರೆಯುವ ರಾಜ್ಯ. ಕ್ವಶನ್ ಎರಡು ರೀತಿ ಬರುತ್ತೆ ಸ್ನೇಹಿತರೆ. ಸೊ ಭಾರತದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಕಲ್ಲಿದ್ದಲು ದೊರೆಯುವ ರಾಜ್ಯ ಅಂತ ಹೇಳಿದ್ರೆ ಅದು ಬಂದು ಆಪ್ಷನ್ 4 ಬಿಹಾರ ಆಗಿರುತ್ತೆ. ಆದರೆ ಅತಿ ಹೆಚ್ಚು ಉತ್ಪಾದನೆ ಮಾಡ್ತಕ್ಕಂಥದ್ದು ಜಾರ್ಖಂಡ್. ಓಕೆ, ಸೊ ಈ ಒಂದು ಪಾಯಿಂಟನ್ನ ನೋಟ್ ಮಾಡ್ಕೊಳ್ತಾ ಹೋಗಿ. ಇದ್ರ ಬಗ್ಗೆ ನೋಡ್ತಾ ಹೋದರೆ ನೋಡಿ, ಭಾರತದ ಕಲ್ಲಿದ್ದಲು ರಾಜಧಾನಿ ಧನ್ಬಾದ್ ಅಂತ ಹೇಳ್ತೀವಿ, ಅದು ಜಾರ್ಖಂಡಲ್ಲಿ ಕಂಡುಬರ್ತಕ್ಕಂಥದ್ದು. ಇದು ದೇಶದ ಪ್ರಮುಖ ಕಲ್ಲಿದ್ದಲು ಗಣಿಗಾರಿಕಾ ಕೇಂದ್ರವಾಗಿದ್ದು ದೇಶದ ಇಂಧನ ಬೇಡಿಕೆಯನ್ನು ಪೂರೈಸುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತದೆ. ಸೊ ಹಾಗಾಗಿ ಧನ್ಬಾದ್ ತನ್ನ ವಿಶಾಲವಾದ ಕಲ್ಲಿದ್ದಲು ನಿಕ್ಷೇಪಗಳು ಮತ್ತು ಝರಿಯಾ ಕಲ್ಲಿದ್ದಲು ಕ್ಷೇತ್ರಕ್ಕೆ ಹೆಸರುವಾಸಿಯಾಗಿದೆ. ಅಂದರೆ ಇಲ್ಲಿ ಧನ್ಬಾದ್ ಬರುತ್ತೆ ಜಾರ್ಖಂಡ್ನ, ಮತ್ತು ಝರಿಯಾ ಎರಡು ಸಹ ಬರ್ತಕ್ಕಂಥದ್ದು. ಓಕೆ, ಬಟ್ ಇಲ್ಲಿ ಕೊಟ್ಟಿರ್ತಕ್ಕಂಥ ಆಪ್ಷನ್ ನಮ್ಗೆ ಕೊಟ್ಟಿಲ್ಲ, ಝರಿಯಾನು ಕೊಟ್ಟಿಲ್ಲ, ಧನ್ಬಾದ್ ಕೊಟ್ಟಿಲ್ಲ, ಬಿಹಾರ ಕೊಟ್ಟಿದ್ದಾರೆ. ಬಿಹಾರ ಬಗ್ಗೆ ನೋಡ್ತಾ ಹೋದ್ರೆ ನೋಡಿ, ಬಿಹಾರ ಅತಿ ಹೆಚ್ಚು ಕಲ್ಲಿದ್ದಲು ಉತ್ಪಾದಿಸುವ ರಾಜ್ಯಗಳಲ್ಲಿ ಒಂದು ಎಂದು ಹೇಳಲಾಗುತ್ತದೆ. ಆದರೂ ಜಾರ್ಖಂಡ್, ಛತ್ತೀಸ್ಗಢ, ಒಡಿಶಾ ಮತ್ತು ಪಶ್ಚಿಮ ಬಂಗಾಳ ಭಾರತದಲ್ಲಿ ಅತಿ ಹೆಚ್ಚು ಕಲ್ಲಿದ್ದಲು ಉತ್ಪಾದಿಸುವ ಪ್ರಮುಖ ರಾಜ್ಯಗಳಾಗಿವೆ. ಅರ್ಥ ಮಾಡ್ಕೊಂಡ್ರಲ್ವಾ? ಸೊ ಉತ್ಪಾದನೆ ಮಾಡ್ತಕ್ಕಂಥ ರಾಜ್ಯಗಳೇ ಬೇರೆ, ಹೊಂದಿರತಕ್ಕಂಥ ರಾಜ್ಯನೇ ಬೇರೆ. ಸೊ ಬಿಹಾರದ ಬಳಿ ಕಲ್ಲಿದ್ದಲು ನಿಕ್ಷೇಪಗಳಿದ್ದರೂ ಇದು ಹೆಚ್ಚಾಗಿ ಜಾರ್ಖಂಡ್ ಮತ್ತು ಪಶ್ಚಿಮ ಬಂಗಾಳದಂತಹ ರಾಜ್ಯಗಳಲ್ಲಿ ಹಂಚಿಕೆಯಾಗಿದೆ. ಹಾಗಾಗಿ ಅಲ್ಲಿ ಗಣಿಗಾರಿಕೆ ನಡೀತಾ ಇದೆ, ಬಟ್ ಜಾಸ್ತಿ ಹೊಂದಿರತಕ್ಕಂಥದ್ದು ಬಿಹಾರ ಆಗಿರುತ್ತೆ. ಇನ್ನು ನೆಕ್ಸ್ಟ್ ನಾವು ನೋಡ್ತಾ ಹೋದರೆ ಹೆಚ್ಚು ಕಲ್ಲಿದ್ದಲು ಉತ್ಪಾದಿಸುವ ಪ್ರಮುಖ ರಾಜ್ಯಗಳನ್ನ ನೋಡ್ತಾ ಹೋದರೆ ಜಾರ್ಖಂಡ್ ಭಾರತ ಅತಿ ದೊಡ್ಡ ಕಲ್ಲಿದ್ದಲು ಉತ್ಪಾದಕರಲ್ಲಿ ಒಂದಾಗಿದೆ. ಆ್ಯಂಡ್ ಇನ್ನೊಂದು ಪಾಯಿಂಟ್ ಏನಂತ ಹೇಳಿದ್ರೆ ಸ್ನೇಹಿತರೆ, ಇಲ್ಲಿ ಜಾರ್ಖಂಡ್ ಅಂತಕ್ಕಂಥದ್ದು ಇಂಡಿಯಾದಲ್ಲಿ ಇರ್ತಕ್ಕಂಥ ಒಂದು ಸ್ಟೇಟ್ ಅತಿ ಹೆಚ್ಚು. ಆದರೆ ಈ ಕಂಟ್ರಿ ನಾವು ತಗೊಳ್ತಾ ಹೋದರೆ ಚೀನಾ ಏನಿದೆಯೋ, ಚೀನಾ ಅತಿ ಹೆಚ್ಚು ಕಲ್ಲಿದ್ದಲನ್ನ ಉತ್ಪಾದಿಸ್ತಕ್ಕಂಥ ಒಂದು ದೇಶ ಆಗಿರುತ್ತೆ. ನಂಬರ್ 1 ಪ್ಲೇಸಲ್ಲಿ ಇರ್ತಕ್ಕಂಥದ್ದು ಚೀನಾ. ಆ್ಯಂಡ್ ನೆಕ್ಸ್ಟ್ ಬಂದು ಛತ್ತೀಸ್ಗಢ, ಇದು ಕೂಡ ಪ್ರಮುಖ ಉತ್ಪಾದಕ ರಾಜ್ಯಗಳಲ್ಲಿ ಒಂದು. ಒಡಿಶಾನು ಸಹ ಇಲ್ಲೂ ಸಹ ಇದೆ ಕಲ್ಲಿದ್ದಲು ಉತ್ಪಾದನೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಕ್ಕಂಥದ್ದು. ಮತ್ತು ಪಶ್ಚಿಮ ಬಂಗಾಳದ ರಾಣಿಗಂಜ್. ಓಕೆ, ಸೊ ಅಲ್ಲೆಲ್ಲ ಈ ಒಂದು ಕಲ್ಲಿದ್ದಲು ಉತ್ಪಾದಿಸ್ತಕ್ಕಂಥ ಗಣಿಗಾರಿಕೆಗಳು ನಡೀತಕ್ಕಂಥದ್ದಾಗಿದೆ. ಜಾರಿಗೆ ಬಂದಂತಹ ವರ್ಷ ಯಾವುದು ಅಂತ ಕೇಳಿದರೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಜಾರಿಗೆ ಬಂದಂತಹ ವರ್ಷ ಯಾವುದು? ಸೊ ಇಲ್ಲಿ ಎರಡು ರೀತಿ ಬರುತ್ತೆ ಸ್ನೇಹಿತರೆ. ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯೇ ಬೇರೆ ಆಗುತ್ತೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಬೇರೆ ಬರುತ್ತೆ. ಸೊ ಇದು ಜಾರಿಗೆ ಬರ್ತಕ್ಕಂಥದ್ದು 2006ರಲ್ಲಿ, 2006.
ಆ್ಯಂಡ್ ನೆಕ್ಸ್ಟ್ ಬಂದು 18ನೇ ಸಾರ್ಕ್ ಸಮ್ಮೇಳನ 2014 ನಡೆದ ಸ್ಥಳ ಯಾವುದು ಅಂತ ಕೇಳಿದರೆ, ಟೋಟಲ್ ಆಗಿ 2015ರ ಪ್ರಶ್ನೆ ಪತ್ರಿಕೆ 2014ರಲ್ಲಿ 18ನೇ ಸಾರ್ಕ್ ಸಮ್ಮೇಳನ ನಡೀತಾ ಹೋಗುತ್ತೆ. ಅದು ಯಾವ ಒಂದು ಸ್ಥಳದಲ್ಲಿ? ಶ್ರೀಲಂಕಾ, ಭಾರತ, ಚೀನಾ ಆ್ಯಂಡ್ ನೇಪಾಳ ಅಂತ ಕೊಟ್ಟಿದ್ದಾರೆ. ಆ ಒಂದು ಟೈಮಲ್ಲಿ 18ನೇ ಸಾರ್ಕ್ ಸಮ್ಮೇಳನ ನಡೀತಕ್ಕಂಥದ್ದು ನೇಪಾಳದ ಕಠ್ಮಂಡುವಿನಲ್ಲಿ ನಡೀತಕ್ಕಂಥದ್ದಾಗಿರುತ್ತೆ. ಬಟ್ ಇವಾಗ ನಮಗೆ 2025 ನಡೀತಾ ಇದೆ ಸ್ನೇಹಿತರೆ. ಈಗ ಪ್ರಶ್ನೆ ಕೇಳಬಹುದಾದರೆ ಇದು ಲಾಸ್ಟು 2018 ಏನು ನಡೀತೋ 2019ರಲ್ಲಿ ನಡೆಯುತ್ತೆ. ಬಟ್ ಅಲ್ಲಿ ಯಾವುದೇ ಒಂದು ಕೆಲವಾರು ಹಲವು ಕಾರಣಗಳಿಂದ ಏನಾಗುತ್ತೆ, ಈ 18ನೇ ಲಾಸ್ಟ್ ಆಗ್ತಕ್ಕಂಥ, ಅದಾದ ನಂತರ ಯಾವುದೇ ಒಂದು ಸಾರ್ಕ್ ಸಮ್ಮೇಳನಗಳು ನಡೆಯೋದಿಲ್ಲ. ಹಾಗಾಗಿ ಅಲ್ಲಿಂದ ಈಚೆಗೆ ಯಾವುದೋ ಒಂದು ಸ್ಥಳಗಳನ್ನ ಕೊಡೋದಿಲ್ಲ. ಸೊ 2014 ಲಾಸ್ಟು 18ನೇ ಒಂದು ಸಾರ್ಕ್ ಸಮ್ಮೇಳನ ನಡೀತಕ್ಕಂಥದ್ದು. ಸೊ ಅದು ನೇಪಾಳದ ಕಠ್ಮಂಡುವಿನಲ್ಲಿ ನಡೀತಕ್ಕಂಥದ್ದು ಆಗಿರುತ್ತೆ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ನಾವು ನೋಡ್ತಾ ಹೋದರೆ ಸಾರ್ಕ್ ಅಂತಕ್ಕಂಥದ್ದು ಏನಿದು, SAARC. ಸಾರ್ಕ್ನ ಒಂದು ವಿಸ್ತೃತ ರೂಪ ಕೇಳಬಹುದು, South Asian Association for Corporation ಅಂತಕ್ಕಂಥದ್ದು, sorry, for Regional Corporation, Regional Corporation ಸಾರ್ಕಲ್ಲಿ ಬರ್ತಕ್ಕಂಥದ್ದು. ಒಟ್ಟು 8 ದೇಶಗಳು ಬರ್ತವೆ ಇದರೊಳಗೆ. ಆ್ಯಂಡ್ ಆಫ್ಘಾನಿಸ್ತಾನ ಲಾಸ್ಟ್ 2015ರಲ್ಲಿ ಸೇರ್ಕೊಳ್ತಕ್ಕಂಥದ್ದಾಗಿರುತ್ತೆ. ಒಟ್ಟು ಈಗ ಇರ್ತಕ್ಕಂಥದ್ದು ಒಟ್ಟು 8 ದೇಶಗಳು ಈ ಒಂದು ಸಾರ್ಕ್ ಸಮ್ಮೇಳನದಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ಆಗಿದೆ. ಸೊ ಇದು ಇರ್ತಕ್ಕಂಥ ಒಂದು ಕೇಂದ್ರ ಕಚೇರಿ ಅಂತ ಹೇಳಿದರೆ ನೇಪಾಳದ ಕಠ್ಮಂಡುವಿನಲ್ಲಿ ಇದರ ಒಂದು ಕೇಂದ್ರ ಕಚೇರಿ ಇರ್ತಕ್ಕಂಥದ್ದು. ಇದು ಅಷ್ಟೇ 1985ರಲ್ಲಿ ಇದರ ಒಂದು ಸ್ಥಾಪನೆ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋದರೆ ದಿನಾಂಕ 22 ಜುಲೈ 2014ರಂದು. ಸೊ ಈ ಒಂದು ಕ್ವಶನ್ನ ಸ್ಕಿಪ್ ಮಾಡ್ತೀನಿ ಸ್ನೇಹಿತರೆ, because ಯಾಕಂತಂದರೆ ಇದು 2014ಕ್ಕೆ ಸಂಬಂಧಪಟ್ಟಂಥ ಒಂದು ಕರೆಂಟ್ ಅಫೇರ್ಸ್ ಆಗಿರುತ್ತೆ. ಆನ್ಸರ್ ಆಪ್ಷನ್ 3. ಆ್ಯಂಡ್ ನೆಕ್ಸ್ಟ್ ಬಂದು ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಯಾದ ನಂತರ ಭೇಟಿ ನೀಡಿದ ಮೊದಲ ದೇಶ ಯಾವುದು ಅಂತ ಕೇಳಿದರೆ America, Sri Lanka, China and Bhutan. So ನೋಡಿ ಎಂಥ ಪ್ರಶ್ನೆ ಇದೆ. ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಯಾದ ನಂತರ, PM ಆದ ನಂತರ ಭೇಟಿ ನೀಡಿದಂಥ ಮೊದಲ ದೇಶ ಯಾವುದು ಅಂತ ಕೇಳಿದರೆ ಸೊ ಅದು ಬಂದು ಆಪ್ಷನ್ 4 ಭೂತಾನ್. ಅಂದರೆ 2014ರಲ್ಲಿ ಇವರು ಭೇಟಿ ಕೊಡ್ತಕ್ಕಂಥ ಈ ಒಂದು ಭೂತಾನ್ಗೆ. ಸೊ ಹಾಗಾಗಿ ಆ ಒಂದು ರಿಲೇಟೆಡ್ ಕ್ವಶನ್ಸ್ನ ಕೇಳಿದ್ದಾರೆ. ಬಟ್ ಆವಾಗ ಭೂತಾನ್ಗೆ 2014ರಲ್ಲಿ PM ಅಥವಾ ಪ್ರಧಾನಮಂತ್ರಿಯವರು ಮೊಟ್ಟ ಮೊದಲ ಬಾರಿಗೆ ಭೇಟಿ ಕೊಟ್ಟಂಥ ಒಂದು ದೇಶ ಆಗಿರುತ್ತೆ. ಓಕೆ ಸ್ನೇಹಿತರೆ, ಸೊ ಒಟ್ಟು 15 ಪ್ರಶ್ನೆಗಳು ಈ ಒಂದು GKಗೆ ಸಂಬಂಧಪಟ್ಟಂತೆ ಆಗಿದೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಸೈಕಾಲಜಿಗೆ ಸಂಬಂಧಪಟ್ಟಂತೆ ಕ್ಲಾಸಸ್ನ ನೆಕ್ಸ್ಟ್ ಒಂದು ವಿಡಿಯೋ ನೋಡ್ತಾ ಹೋಗೋಣ. ಸೊ ಇಷ್ಟು ಇಲ್ಲಿಗೆ ಕಂಪ್ಲೀಟ್ ಆಗ್ತಕ್ಕಂಥ ಒಟ್ಟು 15 ಪ್ರಶ್ನೆಗಳಾಗಿರುತ್ತೆ.